ಎಲ್ಲರಿಗೂ ನಮಸ್ಕಾರ, Chukki Gardenಗೆ ಸ್ವಾಗತ. ಇವತ್ತು ನಾನು ನನ್ನ ಗಾರ್ಡನ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ನಾನು ತುಂಬ ದಿನಗಳಿಂದ ನಾನು ನನ್ನ ಗಾರ್ಡನ್ ಕಡೆಗೆ ಯಾವುದೇ ರೀತಿಯ ಗಮನ ಕೊಡೋಕ್ಕೆ ಆಗ್ತಾಯಿರಲಿಲ್ಲ. ಅದರಿಂದ ನಾನು ನನ್ನ ಗಾರ್ಡನ್ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿರಲಿಲ್ಲ. ಆದ್ದರಿಂದ ನನ್ನ ಗಾರ್ಡನ್ನು ತುಂಬ ಹಾಳಾಗಿದೆ. ಗಿಡದ ತುಂಬ ಎಲ್ಲ ಕಳೆಯೆಲ್ಲ ಬೆಳ್ಕೊಂಡಿದೆ, ಕ್ಲೀನಾಗಿಲ್ಲ, ಮತ್ತು ಒಣಗಿರೋ ಎಲೆ ಎಲ್ಲ ಹಾಗೇ ಇದೆ. ಅದನ್ನು ನಾನು ನೋಡ್ಕೊಳ್ಳೋಕ್ಕೆ ಆಗದೇ ಇರೋದ್ರಿಂದ ಈ ರೀತಿ ಆಗಿದೆ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಕೆಲವೊಂದು ಕಾರಣಗಳಿಂದ ನಾನು ನನ್ನ ಗಾರ್ಡನ್ನ ಕಡೆಗೆ ಹೆಚ್ಚಿಗೆ ಗಮನ ಕೊಡೋಕ್ಕೆ ಆಗ್ತಾಯಿರಲಿಲ್ಲ. ಆಲ್ಮೋಸ್ಟ್ ಅದನ್ನು ನಾನು ಬಿಟ್ಟೇ ಬಿಟ್ಟಿದ್ದೆ. ಈ ಬಗ್ಗೆ ಇನ್ನೊಂದು ಸರಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ನೋಡಿ ಹೇಗೆ ಎಲ್ಲ ಒಣಗೋಗಿದೆ ಅಂತ. ನೋಡಿ, ಪಾಲಕ್ದು ಗಿಡಕ್ಕೆ ನೀರು ಹಾಕ್ತಾ ಇರೋದ್ರಿಂದ ಎಲ್ಲ ಹಾಗೆ ಮಲಗಿಬಿಟ್ಟಿದೆ. ನೋಡಿ ಯಾವ ಥರ ಆಗಿದೆ ಎಲ್ಲ. ನೋಡ್ತಾ ಇದ್ದರೆ ತುಂಬ ಬೇಜಾರಾಗುತ್ತೆ. ಎಲ್ಲ ಗಿಡಗಳು ಬೇಡದಿರೋಂತಹ ಗಿಡಗಳೆಲ್ಲ ಬೆಳ್ಕೊಂಡಿದೆ. ಅದನ್ನೆಲ್ಲ ತೆಗಿಬೇಕು. ನೋಡಿ ನೋಡಿ ಎಲ್ಲ ಹುಲ್ಲೆಲ್ಲ ತುಂಬ ಬೆಳ್ಕೊಂಡಿದೆ. ಈ ಥರ ಹುಲ್ಲು ತುಂಬ ಬೆಳ್ಕೊಂಡ್ರೆ ಬೇರು ಹಿಡಿದ್ಬಿಟ್ರೆ ಅದನ್ನು ಕಿತ್ತಾಕ್ಬೇಕಾದ್ರೆ ತುಂಬ ಕಷ್ಟ. ಅದನ್ನು ನಾನು ಎರಡು ದಿನ ನೀರು ಹಾಕಿ ಅದೆಲ್ಲ ಚೆನ್ನಾಗಿ ನೆನೆದ ಮೇಲೆ ನಾನು ಅದನ್ನು ಕೀಳೋಕ್ಕೆ ಆಗೋದು ನನಗೆ. ಇಲ್ಲಾಂದರೆ ಯಾರಾರ ಕರೆಸಿ ನಾನು ಅದನ್ನು ಕ್ಲೀನ್ ಮಾಡಿಸ್ಕೋಬೇಕು. ಅಷ್ಟು ಮಟ್ಟಿಗೆಲ್ಲ ಬೆಳ್ಕೊಂಡಿದೆ. ಕನಕಾಂಬ್ರ ಗಿಡ ತುಂಬ ಬೆಳ್ಕೊಂಡಿದೆ. ಅದು ಎಲ್ಲ ಕಡೆಯೂ ಅದೇ ಗಿಡ ಇದೆ. ಇಲ್ಲಿ ನೋಡಿ ಎಲ್ಲ ಒಣಗೋಗಿದೆ. ಬೀನ್ಸ್ ಹಾಕಿದೆ, ಎಲ್ಲ ಬೀಡೆಲ್ಲ ಮುಗ್ದೋಗಿದೆ. ಎಲ್ಲ ಕಡೆಯೂ ಕಳೆ ಬೆಳೆದಿದೆ. ಇದು ತಾನಾಗೆ ಬೆಳೆದಂಥ ನೇರಳೆ ಗಿಡ ಹಾಕಿದ್ದೀನಿ. ನೋಡಿ ಎಲ್ಲ ಕಡೆ ನೋಡಿ ಎಷ್ಟೊಂದು ಗಲೀಜಿದೆ ಪಾಟಲ್ಲೆಲ್ಲ. ಇದು ಅಂಜೂರ, ಅಂಜೂರ ಗಿಡ ನೋಡಿ. ಈ ಗಿಡ ಬಟರ್ ಫ್ರೂಟು ಯಾವ ಥರ ಆಗಿದೆ. ದಾಳಿಂಬೆ ಅದ್ರ ಅದ್ರ ಪಾಡಿಗೆ ದೊಡ್ಡದಾಗಿ ಬೆಳ್ಕೊಂಡಿದೆ. ಇಲ್ಲಿ ಮೋಸಂಬಿ ಹಣ್ಣಾಗ್ತಾಯಿದೆ, ಇನ್ನೂ ಅದನ್ನು ತೆಗ್ದಿಲ್ಲ. ಎರಡು ದಪ್ಪ ಮೋಸಂಬಿ ಆಗಿದೆ. ಎಲ್ಲ ಕಡೆಯೂ ಇದೇ ರೀತಿ ಕಳೆ ಬೆಳ್ಕೊಂಡಿದೆ. ನನಗೆ ಬೇಜಾರಾಗುತ್ತೆ ನನ್ನ ಗಾರ್ಡನ್ ನೋಡೋಕ್ಕೆ.
ಆದರೆ ಏನೂ ಮಾಡೋಕ್ಕಾಗಲ್ಲ, ಅದನ್ನು ನಾನು ಮುಂದೆ ಸರಿ ಮಾಡ್ಕೋತೀನಿ. ನೋಡಿ, ಇಲ್ಲೆಲ್ಲ ಬೀನ್ಸ್ ಹಾಕಿದೆ, ಎಲ್ಲ ಮುಗ್ದಿದೆ, ಬೀಡ್ ಮುಗ್ದಿದೆ, ಸ್ವಲ್ಪ ಮಾತ್ರ ಸಿಕ್ಕಿದೆ, ಅದನ್ನು ಕಿತ್ತಿದ್ದೀನಿ. ಈಗ ಇದನ್ನೆಲ್ಲ ತೆಗಿಬೇಕು. ಅದನ್ನು ನಾಳೆಯಿಂದ ಆಚೆಗೆ ಕ್ಲೀನ್ ಮಾಡ್ತೀನಿ. ಕ್ಲೀನ್ ಮಾಡಿದ ನಂತರ ನಾನು ನನ್ನ ಗಾರ್ಡನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಒಣಗೊನೆ ಸೊಪ್ಪು ಅದು ನೋಡಿ, ಇದೆಲ್ಲ ತುಂಬ ಬೆಳ್ಕೊಂಡಿದೆ. ಇದೆಲ್ಲ ಕೀಳೋ ಅಷ್ಟೊತ್ತಿಗೆ ನನಗೆ ತುಂಬ ಕಷ್ಟ ಆಗುತ್ತೆ. ನೋಡಬೇಕು, ಯಾರಿಗಾದರೂ ಹೇಳಿ ಅದನ್ನು ಕ್ಲೀನ್ ಮಾಡಿಸ್ಕೋಬೇಕು. ಇಲ್ಲಾಂದರೆ ಅವ್ರು ಬರಲಿಲ್ಲ ಅಂದರೆ ನಾನು ಹಾಗೆ ಬಿಡೋಕ್ಕಾಗಲ್ಲ, ಕ್ಲೀನ್ ಮಾಡಲೇಬೇಕು. ನಂದಿ ಬಟ್ಲು ಮಾತ್ರ ಚೆನ್ನಾಗಿ ಬಿಡ್ತಾಯಿದೆ ಗಿಡ. ಹೂವು ಗಿಡ ತುಂಬ ಹೂವಿದೆ ನೋಡಿ, ಎಷ್ಟೊಂದಿದೆ, ಮೊಗ್ಗೆಲ್ಲ ಇದೆ. ನಾನು ಊರಲ್ಲಿ ಇಲ್ಲದೇ ಇರೋದ್ರಿಂದ ಈ ರೀತಿ ನನ್ನ ಗಾರ್ಡನ್ ಆಗಿದೆ. ನಾನು ಇಲ್ಲೇ ಇದ್ದರೆ ಅದನ್ನು ನಾನು ನೋಡ್ಕೋತಾ ಇದ್ದೆ. ಈಗ ನೋಡ್ಕೋಬೇಕು, ನೋಡ್ಕೋತೀನಿ. ಎಲ್ಲ ನೋಡಿ, ಎಲ್ಲ ಒಣಗೋಗಿದೆ. ಬ್ರಹ್ಮಕಮಲ ಅಂತೂ ಎಲ್ಲ ನೀರು ಜಾಸ್ತಿಯಾಗಿ ಹಾಳಾಗಿದೆ ಎಲ್ಲ. ನಿಮಗೂ ಗಾರ್ಡನ್ ಕೆಲಸ, ಗಾರ್ಡನ್ ಬಗ್ಗೆ ತುಂಬ ಆಸಕ್ತಿ ಇರೋರು ಸಹ ಈ ಗಾರ್ಡನ್ ನೋಡಿದಾಗ ಅವ್ರಿಗೂ ಅನಿಸುತ್ತೆ. ಯಾಕೆಂದರೆ ಗಾರ್ಡನ್ ಮೇಲೆ ತುಂಬ ಪ್ರೀತಿ ಇರೋರಿಗೆ ಮಾತ್ರ ಇದರ ನೋವು ಅರ್ಥ ಆಗೋದು. ನೋಡಿ, ಎಲ್ಲ ಕಡೆಯೂ ಹಾಗೆ ಆಗಿದೆ ಫುಲ್ಲು. ನೋಡಿ, ಇದರಲ್ಲಿ ಹೂವು ಬಿಡ್ತಾಯಿದೆ. ಎಲ್ಲ ಕ್ಲೀನ್ ಮಾಡಿದ ಮೇಲೆ ನಾನು ಇದಕ್ಕೆ ಎಲ್ಲ ಗಿಡಕ್ಕೂ ನಾನು ಸ್ವಲ್ಪ ಮಣ್ಣು ಹಾಗೂ ಗೊಬ್ಬರ ಎಲ್ಲನೂ ಹಾಕಬೇಕು. ಈಗ ಒಂದು ಎರಡು ಮೂರು ತಿಂಗಳ ಹಿಂದೆ ನಾನು ಸ್ವಲ್ಪ ಗೊಬ್ಬರ ಎಲ್ಲದಕ್ಕೂ ಹಾಕ್ಬಿಟ್ಟೋಗಿದೆ. ಎಲ್ಲ ಹೂಗಳೆಲ್ಲ ಬಿಟ್ಟು ಅಲ್ಲೇ ಒಣಗೋಗಿದೆ. ನನ್ನ ಅಸಿಸ್ಟೆಂಟು ನೀರು ಹಾಕ್ಕೊಂಡು ಮೇಂಟೈನ್ ಮಾಡಿದಾಳೆ, ಆದರೆ ಕಳೆಯೆಲ್ಲ ಕೀಳೋಕ್ಕಾಗಿಲ್ಲ. ಒಂದೇ ಒಂದು ಸೀತಾಫಲ ಬಿಟ್ಟಿದೆ. ಇದು ಪಾರಿಜಾತ ಗಿಡ, ಅದ್ರ ಪಾಡಿಗದು ಒಣಗ್ತಾ ಇದೆ. ನೋಡಿ, ಎಷ್ಟೊಂದು ಕಳೆ ಇದೆ ಗಿಡದಲ್ಲಿ, ಎಲ್ಲ ಗಿಡದಲ್ಲೂ. ಇದು ಸೇಬೆ ಹೂ ಬಿಟ್ಟಿದೆ ನೋಡಿ, ಎಲ್ಲ ಹಾಳಾಗಿದೆ. ನನಗೆ ನೋಡ್ತಾಯಿದ್ರೆ ನನಗೆ ಬೇಜಾರಾಗುತ್ತೆ, ಆದರೆ ಏನೂ ಮಾಡೋಕ್ಕಾಗಲ್ಲ. ಕೆಲವು ಸಂದರ್ಭದಲ್ಲಿ ನಾವು ಈ ಕಡೆ ಎಲ್ಲ ಗಮನ ಕೊಡೋಕ್ಕಾಗೋದೇ ಇಲ್ಲ, ತೊಂದರೆ ಇಲ್ಲ. ಇದನ್ನೆಲ್ಲ ನಾವು ಸರಿ ಮಾಡ್ಕೋಬೋದು. ಎಲ್ಲ ಯಾವ ಥರ ಆಗಿದೆ ನೋಡಿ. ಇದು ಗಣ್ ಗಣಕೆ ಸೊಪ್ಪು ಅಂತಾರಲ್ಲ ಅದು. ಇದೆಲ್ಲ ನಿಂಬೆ ತುಂಬ ಕಾಯಿ ಬಿಟ್ಟಿತ್ತು, ಆದರೆ ಈಗ ಮ ಸ್ವಲ್ಪ ಮಾತ್ರ ಉಳ್ಕೊಂಡಿದೆ. ಒಂದು ಹತ್ತು ಹನ್ನೆರಡು ಮಾತ್ರ ನಿಂಬೆ ಉಳ್ಕೊಂಡಿದೆ. ಪರವಾಗಿಲ್ಲ, ಅಷ್ಟಾರು ಕೊಡ್ತಾ ಇದೆಯಲ್ಲ, ಸಾಕು. ಇದು ಮಾವಿನ ಗಿಡ ಎಲ್ಲ ಒಣಗೋಗಿ, ನಾನೀಗ ಬಂದಾಗ ನೀರು ಹಾಕಿಲ್ಲ. ಸಂಜೆಗೆ ನೀರು ಹಾಕಿದ್ಮೇಲೆ ಮತ್ತೆ ಗಿಡ ಹೇಗಿದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸಪೋಟ ಒಂದೇ ಒಂದು ದಪ್ಪ ಆಗಿದೆ, ಇನ್ನೂ ಸಣ್ಣ ಸಣ್ಣ ಕಾಯಿ ಹಾಗೇ ಇದೆ. ಅದನ್ನು ಸಹ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ, ಎಲ್ಲ ಕಡೆಯೂ ನೆಟ್ ಕಟ್ಟಿದ್ದೆ, ಎಲ್ಲ ಮೋಡ ಮುಚ್ಕೊಂಡಿದೆ, ಮಳೆ ಬರ್ಬೋದೇನೋ, ಎಲ್ಲ ನೆಟ್ ಕಟ್ಟಿರೋದೆಲ್ಲ ಕಳ್ಕೊಂಡಿದೆ. ಅದನ್ನೆಲ್ಲ ಸರಿ ಮಾಡಬೇಕು. ಮೋಡ ಇದೆ, ಮಳೆ ಬರಬಹುದು ಅಂದ್ಕೊಂಡಿದ್ದೀನಿ. ಇಲ್ಲ ಅಂದರೆ ಬಂದು ನಾನು ನೀರು ಹಾಕಬೇಕು. ನೀರು ಹಾಕಿ ಸ್ವಲ್ಪ ಎಲ್ಲ ನೆಂದ ಮೇಲೆ ನಾವು ಯಾವುದೇ ರೀತಿಯಾದಂತಹ ಕಳೆನ ನಾನು ತೆಗಿಯೋಕ್ಕಾಗೋದು, ಇಲ್ಲ ಅಂದರೆ ಅದು ಕ್ಲೀನಾಗಿ ಬರಲ್ಲ. ನೋಡಿ ಯಾವ ಥರ ಇದೆ ನನ್ನ ಗಾರ್ಡನ್ನು. ನಾನು ಈ ಥರ ಗಾರ್ಡನ್ ಇಟ್ಕೊಂಡಿರಲಿಲ್ಲ, ಈ ಸರಿ ಈ ಥರ ಆಗಿದೆ. ಅದನ್ನು ನೆಕ್ಸ್ಟು ನಾನು ಮುಂದೆ ಸರಿ ಮಾಡಬೇಕು. ಒಂದಷ್ಟು ಗಿಡಗಳೆಲ್ಲ ಹಾಳಾಗಿದೆ, ಅದನ್ನು ಸಹ ನಾನು ಚೇಂಜ್ ಮಾಡಿ ಬೇರೆ ಗಿಡಗಳನ್ನ ಹಾಕಬೇಕು. ನೋಡಿ, ಎಲ್ಲ ಮೋಡ ಮುಚ್ಕೋತಾ ಇದೆ. ನಿಮಗೂ ಈ ಥರ ಗಾರ್ಡನ್ ಈ ಥರ ಆದಾಗ ನಿಮಗೂ ಸಹ ಬೇಜಾರಾಗಿರ್ಬೋದು. ಆ ಥರ ಆಗಿದ್ದರೆ ಕಮೆಂಟಲ್ಲಿ ತಿಳಿಸಿ.
ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ನೋಡು ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.